ಹಾಯ್ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ ಅನ್ನೋದು ನನ್ನ ಭಾವನೆ. ನಾನಿವತ್ತು ನಮ್ಮ ಮನೆ ಮುಂದೆ ತುಳಸಿ ಗಿಡ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮನೆ ಮುಂದೆ ತುಳಸಿ ಗಿಡ ಈ ರೀತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ತುಳಸಿ ಗಿಡ ಚೆನ್ನಾಗಿ ಬಂತು ಅಂದರೆ ಮನೆಯಲ್ಲಿ ತುಂಬ ನೆಮ್ಮದಿಯಾಗಿರ್ತೀವಿ. ಮಹಾಲಕ್ಷ್ಮಿ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ಈ ಥರ ತುಳಸಿ ಗಿಡ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಕ್ಲೀನಾಗಿ ಇಡಬೇಕು. ತುಳಸಿ ಗಿಡ ಇಡೋ ಜಾಗದಲ್ಲಿ ಕ್ಲೀನಾಗಿರಬೇಕು. ಡೈಲಿಯ ತೊಳೆದು ರಂಗೋಲಿ ಹಾಕ್ತಾ ಇರಬೇಕು ತುಳಸಿ ಗಿಡದ ಮುಂದೆ. ನಾನಿವಾಗ ರಂಗೋಲಿ ಹಾಕಿದ್ದೆ, ಅದು ಪೂಜೆ ಮಾಡುವಾಗ ನೀರು ಬಿದ್ದು ನೀರಲ್ಲಿ ಹೋಗ್ಬಿಡ್ತು ನೋಡಿ. ಅಲ್ಲಿ ಎಲ್ಲ ಎಷ್ಟು ನೀಟಾಗಿ ಇಟ್ಕೊಂಡು ನಾನು ತುಳಸಿ ಗಿಡ ಇರೋ ಜಾಗದಾಗೆಲ್ಲ ಪಾಟಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿದ್ದೀನಿ. ಗಿಡಕ್ಕೆ ಅರಿಶಿನ ಕುಂಕುಮ ಹಚ್ಚಬೇಡ್ರಿ, ಪಾಟಿಗೆ ಹಚ್ಚಿರಿ. ಯಾವ್ದಾರ ಒಂದೇ ಒಂದು ಎಲೆಗೆ ಸ್ವಲ್ಪ ಮಾತ್ರ ಅರಿಶಿನ ಕುಂಕುಮ ಇಡ್ರಿ. ಗಿಡಕ್ಕೆಲ್ಲ ಅರಿಶಿನ ಇಡ್ತಾ ಇದ್ದರೆ ಅರಿಶಿನ ಕುಂಕುಮ ಅದು ಹೋಗ್ಬಿಡುತ್ತೆ ಗಿಡ. ಊದಿನ ಕಡ್ಡಿನೂ ಗಿಡಕ್ಕೆ ಸಿಗಿಸ್ಬಾರ್ದು. ಸೈಡಲ್ಲಿ ಊದಿನ ಕಡ್ಡಿ ಸಿಗ್ಸಂಗೆ ಮಾಡ್ಕೊಳ್ರಿ ಯಾವ್ದಾದ್ರು ಬೇರೆ ಕಡೆ, ಇಲ್ಲಾಂದ್ರೆ ಪಾಟಿನ ಕೆಳಗಡೆಗೆ ಈ ಥರ ಇಟ್ಟಿರ್ತೀರಲ್ಲ ಅಲ್ಲಿ ಸಿಗಿಸ್ರಿ, ಈ ಥರ ಇಡಬೇಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೆ ತುಳಸಿ ಗಿಡ. ಅದೇ ರೀತಿ ನಾನು ಹೊಸ್ಲುನ ಪೂಜೆ ಮಾಡಿರೋದು ನೋಡಿ. ನಾನು ಶುಕ್ರವಾರ ದಿವಸ ಪ್ರತಿದಿನ ಇದೇ ಥರ ಪೂಜೆ ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಡೋದು ನಾನು, ಅರಿಶಿನ ಎಲ್ಲ ಹಚ್ಚಿ. ಇದು ಶುಕ್ರವಾರದ ಪೂಜೆ ದಿವಸ ಸ್ವಲ್ಪ ಕೆಳಗಡೆಗೂ ಬಿಟ್ಟಿರ್ತೀನಿ, ಇಲ್ಲಾಂದರೆ ಡೈಲಿಯ ಸೈಡಾಗಿ ಮಾತ್ರ ಬಿಟ್ಟು ಹೊಸ್ಲು ಮೇಕ್ ಮಾತ್ರ ರಂಗೋಲಿ ಬಿಟ್ಟಿರ್ತೀನಿ. ನೋಡಿ ಹೇಗೆ ಬಂದೈತೆ ಅಂತ. ಮನೆ ತುಳಸಿ ಗಿಡ ಹೇಗೆ ಬಂದೈತೆ, ನಮ್ಮ ಮನೆ ಹೊಸ್ಲಿಗೆ ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅನ್ನೋದು ನೋಡಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನೆಲ್ಲ ನೀಟಾಗಿ ಅರಿಶಿನ ಹೊಸ್ಲೆಲ್ಲ ತೊಳೆದು ಅದೆಲ್ಲ ಅರಿಶಿನ ಉಜ್ಜಿ ಆಮೇಲೆ ಅರಿಶಿನ ಕುಂಕುಮ ಬಟ್ಟಿಟ್ಟು ಅದರ ಮೇಲೆ ರಂಗೋಲಿಯ ಬಿಟ್ಟಿರ್ತೀನಿ. ಆಮೇಲೆ ಪೂಜೆ ಮಾಡುವಾಗ ಮತ್ತೆ ಸ್ವಲ್ಪ ನೀರು ಹಾಕಿ ಅದಾದಮೇಲೆ ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಅಕ್ಷತೆ ಹಾಕಿ ಪೂಜೆ ಮಾಡ್ತೀನಿ. Thank you. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ.